ಇನ್ನ ಇದೇ darshan fans pratham ಮೇಲೆಯೂ ಕೂಡ ಹಲ್ಲೆಗೆ ಯತ್ನಿಸಿದರ ಅನ್ನುವಂತಹ ಪ್ರಶ್ನೆ ಈಗ ಮೂಡಿದೆ. pratham ಈಗಾಗಲೇ ಈ ವಿಚಾರವಾಗಿ ಹಲವು ವಿಚಾರಗಳನ್ನ ಮುಂದೆ ಇಟ್ಟಿದ್ದಾರೆ. darshan fans ವಿರುದ್ಧ ಗರಂ ಕೂಡ ಆಗಿದ್ದರು. ಹಾಗಿದ್ರೆ ನಿಜಕ್ಕೂ ಆಗಿದ್ದೇನು ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಇಷ್ಟೊತ್ತಿನವರೆಗೂ ತಾವು ಗಮನಿಸ್ತಾ ಇದ್ರಿ ರಮ್ಯಾ ಯಾವ ರೀತಿ darshan fans ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು ಅಂತ. ಈ ಮಧ್ಯೆ pratham ಮೇಲೆ ಹಲ್ಲೆಗೆ ಯತ್ನಿಸಿದ್ರ darshan fans. Pratham bullet Prakash ಪುತ್ರ ರಕ್ಷಕ್ ಟಾಕ್ವಾರ್ ಜೋರಾಗಿದೆ ಈ ವಿಚಾರವಾಗಿ. ಇಬ್ಬರ ನಡುವೆ ಆರೋಪ ಪ್ರತ್ಯಾರೋಪಗಳ ಸರಮಾಲೆಯೇ ಎದ್ದು ಕಾಣ್ತಾ ಇದೆ. ಒಂದೇ ವೇದಿಕೆಯಲ್ಲಿ pratham ಮತ್ತು ರಕ್ಷಕ್ ಕಾಣಿಸಿಕೊಂಡಿದ್ದಾರೆ. ಹಲ್ಲೆ ಯತ್ನದ ವೇಳೆ ಸ್ಥಳದಲ್ಲೇ ಇದ್ರೂ ಬುಲೆಟ್ ರಕ್ಷಕ್. ನಟ pratham ಆರೋಪಕ್ಕೆ ನಟ ಬುಲೆಟ್ ರಕ್ಷಕ್ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಯಾವುದೇ ದೇವಸ್ಥಾನದಲ್ಲಿ ನಾನು ಪ್ರಮಾಣಕ್ಕೆ ಸಿದ್ಧ ಅಂತ ಹೇಳಿ. ಇನ್ನ ಇದೇ darshan fans pratham ಮೇಲೆಯೂ ಕೂಡ ಹಲ್ಲೆಗೆ ಯತ್ನಿಸಿದರ ಅನ್ನುವಂತಹ ಪ್ರಶ್ನೆ ಈಗ ಮೂಡಿದೆ. pratham ಈಗಾಗಲೇ ಈ ವಿಚಾರವಾಗಿ ಹಲವು ವಿಚಾರಗಳನ್ನ ಮುಂದೆ ಇಟ್ಟಿದ್ದಾರೆ. darshan fans ವಿರುದ್ಧ ಗರಂ ಕೂಡ ಆಗಿದ್ದರು. ಹಾಗಿದ್ರೆ ನಿಜಕ್ಕೂ ಆಗಿದ್ದೇನು ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಇಷ್ಟೊತ್ತಿನವರೆಗೂ ತಾವು ಗಮನಿಸ್ತಾ ಇದ್ರಿ ರಮ್ಯಾ ಯಾವ ರೀತಿ darshan fans ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು ಅಂತ. ಈ ಮಧ್ಯೆ pratham ಮೇಲೆ ಹಲ್ಲೆಗೆ ಯತ್ನಿಸಿದ್ರ darshan fans. Pratham bullet Prakash ಪುತ್ರ ರಕ್ಷಕ್ ಟಾಕ್ವಾರ್ ಜೋರಾಗಿದೆ ಈ ವಿಚಾರವಾಗಿ. ಇಬ್ಬರ ನಡುವೆ ಆರೋಪ ಪ್ರತ್ಯಾರೋಪಗಳ ಸರಮಾಲೆಯೇ ಎದ್ದು ಕಾಣ್ತಾ ಇದೆ. ಒಂದೇ ವೇದಿಕೆಯಲ್ಲಿ pratham ಮತ್ತು ರಕ್ಷಕ್ ಕಾಣಿಸಿಕೊಂಡಿದ್ದಾರೆ. ಹಲ್ಲೆ ಯತ್ನದ ವೇಳೆ ಸ್ಥಳದಲ್ಲೇ ಇದ್ರೂ ಬುಲೆಟ್ ರಕ್ಷಕ್. ನಟ pratham ಆರೋಪಕ್ಕೆ ನಟ ಬುಲೆಟ್ ರಕ್ಷಕ್ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಯಾವುದೇ ದೇವಸ್ಥಾನದಲ್ಲಿ ನಾನು ಪ್ರಮಾಣಕ್ಕೆ ಸಿದ್ಧ ಅಂತ ಹೇಳಿ. ಇನ್ನ ಇದೇ darshan fans pratham ಮೇಲೆಯೂ ಕೂಡ ಹಲ್ಲೆಗೆ ಯತ್ನಿಸಿದರ ಅನ್ನುವಂತಹ ಪ್ರಶ್ನೆ ಈಗ ಮೂಡಿದೆ. pratham ಈಗಾಗಲೇ ಈ ವಿಚಾರವಾಗಿ ಹಲವು ವಿಚಾರಗಳನ್ನ ಮುಂದೆ ಇಟ್ಟಿದ್ದಾರೆ. darshan fans ವಿರುದ್ಧ ಗರಂ ಕೂಡ ಆಗಿದ್ದರು. ಹಾಗಿದ್ರೆ ನಿಜಕ್ಕೂ ಆಗಿದ್ದೇನು ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಇಷ್ಟೊತ್ತಿನವರೆಗೂ ತಾವು ಗಮನಿಸ್ತಾ ಇದ್ರಿ ರಮ್ಯಾ ಯಾವ ರೀತಿ darshan fans ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು ಅಂತ. ಈ ಮಧ್ಯೆ pratham ಮೇಲೆ ಹಲ್ಲೆಗೆ ಯತ್ನಿಸಿದ್ರ darshan fans. Pratham bullet Prakash ಪುತ್ರ ರಕ್ಷಕ್ ಟಾಕ್ವಾರ್ ಜೋರಾಗಿದೆ ಈ ವಿಚಾರವಾಗಿ. ಇಬ್ಬರ ನಡುವೆ ಆರೋಪ ಪ್ರತ್ಯಾರೋಪಗಳ ಸರಮಾಲೆಯೇ ಎದ್ದು ಕಾಣ್ತಾ ಇದೆ. ಒಂದೇ ವೇದಿಕೆಯಲ್ಲಿ pratham ಮತ್ತು ರಕ್ಷಕ್ ಕಾಣಿಸಿಕೊಂಡಿದ್ದಾರೆ. ಹಲ್ಲೆ ಯತ್ನದ ವೇಳೆ ಸ್ಥಳದಲ್ಲೇ ಇದ್ರೂ ಬುಲೆಟ್ ರಕ್ಷಕ್.
ನಟ pratham ಆರೋಪಕ್ಕೆ ನಟ ಬುಲೆಟ್ ರಕ್ಷಕ್ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಯಾವುದೇ ದೇವಸ್ಥಾನದಲ್ಲಿ ನಾನು ಪ್ರಮಾಣಕ್ಕೆ ಸಿದ್ಧ ಅಂತ ಹೇಳಿ. ಇನ್ನ ಇದೇ darshan fans pratham ಮೇಲೆಯೂ ಕೂಡ ಹಲ್ಲೆಗೆ ಯತ್ನಿಸಿದರ ಅನ್ನುವಂತಹ ಪ್ರಶ್ನೆ ಈಗ ಮೂಡಿದೆ. pratham ಈಗಾಗಲೇ ಈ ವಿಚಾರವಾಗಿ ಹಲವು ವಿಚಾರಗಳನ್ನ ಮುಂದೆ ಇಟ್ಟಿದ್ದಾರೆ. darshan fans ವಿರುದ್ಧ ಗರಂ ಕೂಡ ಆಗಿದ್ದರು. ಹಾಗಿದ್ರೆ ನಿಜಕ್ಕೂ ಆಗಿದ್ದೇನು ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಇಷ್ಟೊತ್ತಿನವರೆಗೂ ತಾವು ಗಮನಿಸ್ತಾ ಇದ್ರಿ ರಮ್ಯಾ ಯಾವ ರೀತಿ darshan fans ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು ಅಂತ. ಈ ಮಧ್ಯೆ pratham ಮೇಲೆ ಹಲ್ಲೆಗೆ ಯತ್ನಿಸಿದ್ರ darshan fans. Pratham bullet Prakash ಪುತ್ರ ರಕ್ಷಕ್ ಟಾಕ್ವಾರ್ ಜೋರಾಗಿದೆ ಈ ವಿಚಾರವಾಗಿ. ಇಬ್ಬರ ನಡುವೆ ಆರೋಪ ಪ್ರತ್ಯಾರೋಪಗಳ ಸರಮಾಲೆಗೆ ಎದ್ದು ಕಾಣ್ತಾ ಇದೆ. ಒಂದೇ ವೇದಿಕೆಯಲ್ಲಿ pratham ಮತ್ತು ರಕ್ಷಕ್ ಕಾಣಿಸಿಕೊಂಡಿದ್ದಾರೆ. ಹಲ್ಲೆ ಯತ್ನದ ವೇಳೆ ಸ್ಥಳದಲ್ಲೇ ಇದ್ರೂ ಬುಲೆಟ್ ರಕ್ಷಕ್. ನಟ pratham ಆರೋಪಕ್ಕೆ ನಟ ಬುಲೆಟ್ ರಕ್ಷಕ್ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಯಾವುದೇ ದೇವಸ್ಥಾನದಲ್ಲಿ ನಾನು ಪ್ರಮಾಣಕ್ಕೆ ಸಿದ್ಧ ಅಂತ ಹೇಳಿ. ಇನ್ನ ಇದೇ darshan fans pratham ಮೇಲೆಯೂ ಕೂಡ ಹಲ್ಲೆಗೆ ಯತ್ನಿಸಿದರ ಅನ್ನುವಂತಹ ಪ್ರಶ್ನೆ ಈಗ ಮೂಡಿದೆ. pratham ಈಗಾಗಲೇ ಈ ವಿಚಾರವಾಗಿ ಹಲವು ವಿಚಾರಗಳನ್ನ ಮುಂದೆ ಇಟ್ಟಿದ್ದಾರೆ. darshan fans ವಿರುದ್ಧ ಗರಂ ಕೂಡ ಆಗಿದ್ದರು. ಹಾಗಿದ್ರೆ ನಿಜಕ್ಕೂ ಆಗಿದ್ದೇನು ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಇಷ್ಟೊತ್ತಿನವರೆಗೂ ತಾವು ಗಮನಿಸ್ತಾ ಇದ್ರಿ ರಮ್ಯಾ ಯಾವ ರೀತಿ darshan fans ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು ಅಂತ. ಈ ಮಧ್ಯೆ pratham ಮೇಲೆ ಹಲ್ಲೆಗೆ ಯತ್ನಿಸಿದ್ರ darshan fans. Pratham bullet Prakash ಪುತ್ರ ರಕ್ಷಕ್ ಟಾಕ್ವಾರ್ ಜೋರಾಗಿದೆ ಈ ವಿಚಾರವಾಗಿ. ಇಬ್ಬರ ನಡುವೆ ಆರೋಪ ಪ್ರತ್ಯಾರೋಪಗಳ ಸರಮಾಲೆಗೆ ಎದ್ದು ಕಾಣ್ತಾ ಇದೆ. ಒಂದೇ ವೇದಿಕೆಯಲ್ಲಿ pratham ಮತ್ತು ರಕ್ಷಕ್ ಕಾಣಿಸಿಕೊಂಡಿದ್ದಾರೆ. ಹಲ್ಲೆ ಯತ್ನದ ವೇಳೆ ಸ್ಥಳದಲ್ಲೇ ಇದ್ರೂ ಬುಲೆಟ್ ರಕ್ಷಕ್. ನಟ pratham ಆರೋಪಕ್ಕೆ ನಟ ಬುಲೆಟ್ ರಕ್ಷಕ್ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಯಾವುದೇ ದೇವಸ್ಥಾನದಲ್ಲಿ ನಾನು ಪ್ರಮಾಣಕ್ಕೆ ಸಿದ್ಧ ಅಂತ ಹೇಳಿ.
ಇನ್ನ ಇದೇ darshan fans pratham ಮೇಲೆಯೂ ಕೂಡ ಹಲ್ಲೆಗೆ ಯತ್ನಿಸಿದರ ಅನ್ನುವಂತಹ ಪ್ರಶ್ನೆ ಈಗ ಮೂಡಿದೆ. ಪ್ರಥಮ್ ಈಗಾಗಲೇ ಈ ವಿಚಾರವಾಗಿ ಹಲವು ವಿಚಾರಗಳನ್ನ ಮುಂದೆ ಇಟ್ಟಿದ್ದಾರೆ. darshan fans ವಿರುದ್ಧ ಗರಂ ಕೂಡ ಆಗಿದ್ದರು. ಹಾಗಿದ್ರೆ ನಿಜಕ್ಕೂ ಆಗಿದ್ದೇನು ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಇಷ್ಟೊತ್ತಿನವರೆಗೂ ತಾವು ಗಮನಿಸ್ತಾ ಇದ್ರಿ ರಮ್ಯಾ ಯಾವ ರೀತಿ darshan fans ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು ಅಂತ. ಈ ಮಧ್ಯೆ ಪ್ರಥಮ್ ಮೇಲೆ ಹಲ್ಲೆಗೆ ಯತ್ನಿಸಿದ್ರ darshan fans. Pratham bullet Prakash ಪುತ್ರ ರಕ್ಷಕ್ ಟಾಕ್ವಾರ್ ಜೋರಾಗಿದೆ ಈ ವಿಚಾರವಾಗಿ. ಇಬ್ಬರ ನಡುವೆ ಆರೋಪ ಪ್ರತ್ಯಾರೋಪಗಳ ಸರಮಾಲೆಯೇ ಎದ್ದು ಕಾಣ್ತಾ ಇದೆ. ಒಂದೇ ವೇದಿಕೆಯಲ್ಲಿ ಪ್ರಥಮ್ ಮತ್ತು ರಕ್ಷಕ್ ಕಾಣಿಸಿಕೊಂಡಿದ್ದಾರೆ. ಹಲ್ಲೆ ಯತ್ನದ ವೇಳೆ ಸ್ಥಳದಲ್ಲೇ ಇದ್ರೂ ಬುಲೆಟ್ ರಕ್ಷಕ್. ನಟ ಪ್ರಥಮ್ ಆರೋಪಕ್ಕೆ ನಟ ಬುಲೆಟ್ ರಕ್ಷಕ್ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಯಾವುದೇ ದೇವಸ್ಥಾನದಲ್ಲಿ ನಾನು ಪ್ರಮಾಣಕ್ಕೆ ಸಿದ್ಧ ಅಂತ ಹೇಳಿ. ಇನ್ನ ಇದೇ darshan fans pratham ಮೇಲೆಯೂ ಕೂಡ ಹಲ್ಲೆಗೆ ಯತ್ನಿಸಿದರ ಅನ್ನುವಂತಹ ಪ್ರಶ್ನೆ ಈಗ ಮೂಡಿದೆ. ಪ್ರಥಮ್ ಈಗಾಗಲೇ ಈ ವಿಚಾರವಾಗಿ ಹಲವು ವಿಚಾರಗಳನ್ನ ಮುಂದೆ ಇಟ್ಟಿದ್ದಾರೆ. darshan fans ವಿರುದ್ಧ ಗರಂ ಕೂಡ ಆಗಿದ್ದರು. ಹಾಗಿದ್ರೆ ನಿಜಕ್ಕೂ ಆಗಿದ್ದೇನು ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಇಷ್ಟೊತ್ತಿನವರೆಗೂ ತಾವು ಗಮನಿಸ್ತಾ ಇದ್ರಿ ರಮ್ಯಾ ಯಾವ ರೀತಿ darshan fans ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು ಅಂತ. ಈ ಮಧ್ಯೆ ಪ್ರಥಮ್ ಮೇಲೆ ಹಲ್ಲೆಗೆ ಯತ್ನಿಸಿದ್ರ darshan fans. Pratham bullet Prakash ಪುತ್ರ ರಕ್ಷಕ್ ಟಾಕ್ವಾರ್ ಜೋರಾಗಿದೆ ಈ ವಿಚಾರವಾಗಿ. ಇಬ್ಬರ ನಡುವೆ ಆರೋಪ ಪ್ರತ್ಯಾರೋಪಗಳ ಸರಮಾಲೆಯೇ ಎದ್ದು ಕಾಣ್ತಾ ಇದೆ. ಒಂದೇ ವೇದಿಕೆಯಲ್ಲಿ ಪ್ರಥಮ್ ಮತ್ತು ರಕ್ಷಕ್ ಕಾಣಿಸಿಕೊಂಡಿದ್ದಾರೆ. ಹಲ್ಲೆ ಯತ್ನದ ವೇಳೆ ಸ್ಥಳದಲ್ಲೇ ಇದ್ರೂ ಬುಲೆಟ್ ರಕ್ಷಕ್. ನಟ ಪ್ರಥಮ್ ಆರೋಪಕ್ಕೆ ನಟ ಬುಲೆಟ್ ರಕ್ಷಕ್ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಯಾವುದೇ ದೇವಸ್ಥಾನದಲ್ಲಿ ನಾನು ಪ್ರಮಾಣಕ್ಕೆ ಸಿದ್ಧ ಅಂತ ಹೇಳಿ. ಇನ್ನ ಇದೇ darshan fans pratham ಮೇಲೆಯೂ ಕೂಡ ಹಲ್ಲೆಗೆ ಯತ್ನಿಸಿದರ ಅನ್ನುವಂತಹ ಪ್ರಶ್ನೆ ಈಗ ಮೂಡಿದೆ. ಪ್ರಥಮ್ ಈಗಾಗಲೇ ಈ ವಿಚಾರವಾಗಿ ಹಲವು ವಿಚಾರಗಳನ್ನ ಮುಂದೆ ಇಟ್ಟಿದ್ದಾರೆ. darshan fans ವಿರುದ್ಧ ಗರಂ ಕೂಡ ಆಗಿದ್ದರು. ಹಾಗಿದ್ರೆ ನಿಜಕ್ಕೂ ಆಗಿದ್ದೇನು ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಇಷ್ಟೊತ್ತಿನವರೆಗೂ ತಾವು ಗಮನಿಸ್ತಾ ಇದ್ರಿ ರಮ್ಯಾ ಯಾವ ರೀತಿ darshan fans ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು ಅಂತ. ಈ ಮಧ್ಯೆ ಪ್ರಥಮ್ ಮೇಲೆ ಹಲ್ಲೆಗೆ ಯತ್ನಿಸಿದ್ರ darshan fans. Pratham bullet Prakash ಪುತ್ರ ರಕ್ಷಕ್ ಟಾಕ್ವಾರ್ ಜೋರಾಗಿದೆ. ಈ ವಿಚಾರವಾಗಿ ಇಬ್ಬರ ನಡುವೆ ಆರೋಪ ಪ್ರತ್ಯಾರೋಪಗಳ ಸರಮಾಲೆಯೇ ಎದ್ದು ಕಾಣ್ತಾ ಇದೆ. ಒಂದೇ ವೇದಿಕೆಯಲ್ಲಿ ಪ್ರಥಮ್ ಮತ್ತು ರಕ್ಷಕ್ ಕಾಣಿಸಿಕೊಂಡಿದ್ದಾರೆ. ಹಲ್ಲೆ ಯತ್ನದ ವೇಳೆ ಸ್ಥಳದಲ್ಲೇ ಇದ್ರೂ ಬುಲೆಟ್ ರಕ್ಷಕ್. ನಟ ಪ್ರಥಮ್ ಆರೋಪಕ್ಕೆ ನಟ ಬುಲೆಟ್ ರಕ್ಷಕ್ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಯಾವುದೇ ದೇವಸ್ಥಾನದಲ್ಲಿ ನಾನು ಪ್ರಮಾಣಕ್ಕೆ ಸಿದ್ಧ ಅಂತ ಹೇಳಿ.